Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri. Welcome to my channel GAYU'S GLITZ. ಇವತ್ತೊಂದು ವಿಶೇಷವಾದ ಟಾಪಿಕ್ ತಗೊಂಡು ನಿಮ್ಮ ಎದುರುಗಡೆ ಬಂದಿದ್ದೀನಿ. ಅಂದ್ರೆ ತಿಳಿದೇನೋ ತಿಳಿದೋ ಎಷ್ಟೋ ತಪ್ಪುಗಳನ್ನ ನಾವು ಪ್ರತಿನಿತ್ಯ ಮಾಡ್ತಾ ಇರ್ತೀವಿ, ನಮಗೆ ಗೊತ್ತೇ ಇರಲ್ಲ ಆ ತಪ್ಪುಗಳ ಪರಿಣಾಮ ಏನು, ಅದರಿಂದ ನಾವು ಏನು ಅನುಭವಿಸ್ತಾ ಇದ್ದೀವಿ ಅಂತ ಕೂಡ ನಮಗೆ ಗೊತ್ತಾಗಿರಲ್ಲ. ಆ ಥರ ಕೆಲವೊಂದು ಹೆಚ್ಚು ಕಡಿಮೆ ಒಂದಷ್ಟು ಒಂದು ಇಪ್ಪತ್ತೈದರಿಂದ ಮೂವತ್ತು ವಿಷಯಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಿದ್ದೀನಿ. ಇದು ತುಂಬಾ ಜನರಿಗೆ ಗೊತ್ತಿರುತ್ತೆ. ಎಷ್ಟೋ ಜನರ ಮನೆಯಲ್ಲಿ ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿ ಈ ವಿಷಯನ ಹೇಳ್ತಾನೆ ಇರ್ತಾರೆ, ಬಟ್ ನಾವು ಕೇಳಿರಲ್ಲ. ಆ ಥರ ಕೆಲವೊಂದು ವಿಚಾರಗಳನ್ನ ನಾನು ಇವತ್ತು ನಿಮ್ ಜೊತೆ ಹಂಚ್ಕೋತೀನಿ. ದಯವಿಟ್ಟು ಸಾಧ್ಯವಾದಷ್ಟು ಅದನ್ನ ಪಾಲಿಸ್ರಿ. ಹಾಗೆ ಮನೆಯಲ್ಲಿರುವಂತಹ ದರಿದ್ರ ಆ ನೆಗೆಟಿವ್ ಎನರ್ಜಿನ ತೊಳೆದು ಹಾಕ್ರಿ. ಎಲ್ಲರೂ ಸುಖವಾಗಿ ನೆಮ್ಮದಿಯಿಂದ ಬದುಕ್ ಬಾಳಿ ಬದುಕ್ರಿ ಅಂತ ನಾನು ಆಶಿಸ್ತೀನಿ. ಬನ್ನಿ vlog ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ SUBSCRIBE ಮಾಡ್ಕೊಂಡು ನೋಡಿ. ಆ ವ್ಲಾ ವಿಡಿಯೋ ಶುರು ಮಾಡೋಕೆ ಮುಂಚೆ ವಿಶೇಷ ಸೂಚನೆ, ಇದೇ ಜನವರಿ ಐದನೇ ತಾರೀಕು ಭಾನುವಾರ ಬ್ಯಾ ದಾವಣಗೆರೆಯ ಮೋತಿ ವೀರಪ್ಪ ಕಾಲೇಜ್ ಆವರಣ ಗುಂಡಿ ಸರ್ಕಲ್ ಅಲ್ಲಿ ನಮ್ಮ GAYU'S GLITZ ಕುಟುಂಬ ಸಮ್ಮಿಲನ ನಾವು ಆಯೋಜಿಸ್ತಾ ಇದ್ದೀವಿ. ಸಂಕ್ರಾಂತಿ ವಿಶೇಷ ಇರುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಬಂದು ಆ ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಾವು ನಿಮಗೆ ಅಲ್ಲಿ ಸಿಗ್ತೀವಿ. ಹಾಗೆ ಇನ್ನೊಂದು ವಿಶೇಷತೆ ಏನ್ ಗೊತ್ತಾ, ನಮ್ಮ ದಾವಣಗೆರೆ ಜಿಲ್ಲೆ ಸುತ್ತಮುತ್ತ ಯಾವುದೇ ಜಿಲ್ಲೆ ಇರಲಿ, ನೀವು ಅವತ್ತು ಅಟೆಂಡ್ ಮಾಡ್ತಿರೋರು ನಿಮ್ಮಲ್ಲಿ ಇರುವಂಥ ಒಂದು ವಿಶೇಷವಾದ ಟ್ಯಾಲೆಂಟ್, ಅಂದರೆ ಸ್ಪೆಷಲ್ ಟ್ಯಾಲೆಂಟ್ನ ನೀವು ಅವತ್ತು ಪ್ರದರ್ಶನ ಮಾಡಬೇಕು ಅಂತ ಇದ್ರೆ, ಹೆಣ್ಮಕ್ಳು ಸ್ಪೆಷಲಿ, ನೀವು ದಯವಿಟ್ಟು ನಾನು ಕೊಡುವಂಥ ನಂಬರ್ಗೆ ಕಾಲ್ ಮಾಡಿ ನೀವು ಎನ್ರೋಲ್ ಮಾಡಿಸ್ಕೊಳ್ಳಿ. ದಯವಿಟ್ಟು ಅದೇ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಹೆಸರು ಹಾಗೆ ನಿಮ್ಮ ಟ್ಯಾಲೆಂಟ್, ಡ್ಯಾನ್ಸ್ ಮಾಡ್ತಿರೋ, ಹಾಡು ಹೇಳ್ತಿರೋ, ಅಥವಾ ಇನ್ನೇನಾದರೂ ವಿಶೇಷವಾಗಿ ಪುರ ಹರಿಕತೆನೋ ಅಥವಾ ಭಗವದ್ಗೀತೆನೋ ಏನು ಮಾಡ್ತೀರಾ ಅನ್ನೋದನ್ನ ದಯವಿಟ್ಟು ಎನ್ರೋಲ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು, ನಮ್ಮ ಜಿಲ್ಲೆ ನಾವು ಯಾರಿಗೇನು ಕಡಿಮೆ ಅನ್ನೋ ರೀತಿಯಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು. ಹಾಗೆ ಈ ಕಾರ್ಯಕ್ರಮನ ಸಕ್ಸಸ್ಫುಲ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟೋ ಸಲ ಹೇಗಾಗತ್ತೆ ಅಂದರೆ, ತಟ್ಟೆಯಲ್ಲಿ ಊಟ ಹಾಕ್ಕೊಂಡಿರ್ತೀವಿ, ತಟ್ಟೆಯಲ್ಲಿ ಊಟ ಹಾಕ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತೀವಿ. ಆ ಯೋಚನೆ ಮಾಡ್ತಾ ಅನ್ನ ಕಲಸೋದು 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 ಊಟ ಮಾಡಲ್ಲ. ತಟ್ಟೆ ಮುಂದೆ ಸುಮಾರು ಹೊತ್ತು ಅದೇ ಯೋಚನೆ ಮಾಡ್ತಾ ಕೂತಿರ್ತೀವಿ. ಇದು ಆ ನಿಜವಾಗ್ಲೂ ಹೇಳ್ತೀನಿ, ಒಳ್ಳೇದಲ್ಲ, ಆ ಮನೆಗೆ ಒಳ್ಳೇದಲ್ಲ. ಈ ರೀತಿ ಮಾಡಿದಾಗ ಅನ್ನ ದೇವರಿಗೆ ನಾವು ಆ ಅವಮರ್ಯಾದೆ ಮಾಡ್ದಂಗೆ, ಗೌರವ ತೋರಿಸ್ತಾ ಇಲ್ಲ ಅಂತ ಅದು ಸೂಚಿಸುತ್ತೆ. ದಯವಿಟ್ಟು ತಟ್ಟೆ ಮುಂದೆ ಕುತ್ಕೊಂಡು ಯಾವತ್ತೂ ಯೋಚನೆ ಮಾಡ್ತಾ ಕೂತ್, ಅಷ್ಟೇ ಅಲ್ಲ, ಬರೀ ಯೋಚನೆ ಅಲ್ಲ, ಎಷ್ಟೋ ಜನ ತಟ್ಟೆಯಲ್ಲಿ ಊಟ ಹಾಕೊಂಡು ಕಣ್ಣೀರ್ ಹಾಕ್ತಾರೆ, ಅವ್ರ ಕಷ್ಟಗಳನ್ನ ಹೇಳ್ಕೊಳ್ತಾ ಇರ್ತಾರೆ, ಯಾರ ಮುಂದೆನೂ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಕಣ್ಣೀರ್ ಹಾಕೋದು ಅನ್ನದ ಮುಂದೆ ಕುತ್ಕೊಂಡು ಯಾವತ್ತಿಗೂ ಎಂಥ ಪರಿಸ್ಥಿತಿಯಲ್ಲೂ ಕಣ್ಣೀರ್ ಹಾಕ್ಬೇಡಿ.
ಹಾಗೆ ಹೆಣ್ಮಕ್ಳು, ಸ್ಪೆಷಲಿ ಹೆಣ್ಮಕ್ಳು, ಗಂಡ್ಮಕ್ಳಿಗೂ ಅನ್ವಯಿಸುತ್ತೆ, ಯಾರೇ ಆಗಲಿ ತಟ್ಟೆಯನ್ನ ನೆಲದ ಮೇಲೆ ಇಟ್ಟು ಊಟ ಮಾಡಬೇಕು. ತೊಡೆಯ ಮೇಲೆ ಇಟ್ಕೊಂಡು, ಕಾಲ್ ಮೇಲೆ ಇಟ್ಕೊಂಡು, ಇಲ್ಲ ಕೈಯಲ್ಲಿ ಇಟ್ಕೊಂಡು ತಿನ್ನಬಾರ್ದು. ಡೈನಿಂಗ್ ಟೇಬಲ್ ಓಕೆ, ಟೇಬಲ್ ಮೇಲೆ ಇಟ್ಟು ನಾವು ಊಟ ಮಾಡ್ತೀವಿ, ಆದರೆ ನೆಲದ ಮೇಲೆ ಇಟ್ಟು ಊಟ ಮಾಡಿ, ಇಲ್ಲ ಅಂದರೆ ಟೇಬಲ್ ಮೇಲೆ ಇಟ್ಟು ಊಟ ಮಾಡಿ. ಬಟ್ ಯಾವುದೇ ಕಾರಣಕ್ಕೂ ತೊಡೆ ಮೇಲೆ ಇಟ್ಕೊಳ್ಳೋದು, ದಿಂಬಿನ ಮೇಲೆ ಇಟ್ಕೊಳ್ಳೋದು, ತೊಡೆ ಮೇಲೆ ಒಂದು ಪಿಲ್ಲೋ ಇಟ್ಕೊಂಡು ಆ ಪಿಲ್ಲೋ ಮೇಲೆ ಇಟ್ಕೊಳ್ಳೋದು, ಇಲ್ಲಾಂದ್ರೆ ಕೈಯಲ್ಲಿ ಇಟ್ಕೊಂಡು ತಿನ್ನೋದು, ಇದನ್ನ ಮಾಡಬೇಡಿ. ಹಾಗೆ ಮನೆಯ ಒಳಗಡೆ ಆಗಲಿ, ಮನೆಯ ಗಾರ್ಡನ್ ಅಲ್ಲಾಗ್ಲಿ ಒಣಗಿರುವಂಥ ಗಿಡಗಳು, ಎಲೆ ಎಲ್ಲ ಉದುರೋಗಿರುತ್ತೆ ಅಥವಾ ಒಣಗೋಗಿರುತ್ತೆ, ಆ ಥರ ಗಿಡಗಳನ್ನ ಯಾವುದೇ ಕಾರಣಕ್ಕೂ ಮನೆಯ ಅಕ್ಕಪಕ್ಕ ಮನೆಯ ಒಳಗಡೆ ಇಡಕ್ಕೆ ಹೋಗ್ಬೇಡಿ. ಇದರಿಂದ ಒಂದು ರೀತಿ ಮನಸ್ಸಲ್ಲಿ ಖಿನ್ನತೆ ಮೂಡುತ್ತೆ, ಏನೋ ಒಂದು ರೀತಿ ಆ ಎಲ್ಲದೂ ನೆಗೆಟಿವ್ ಆಗಿ ನಮಗೆ ಪೋರ್ಟ್ರೇ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಂದರಲ್ಲೂ ನೆಗೆಟಿವಿಟಿನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದಷ್ಟು ಒಣಗಿರೋ ಗಿಡಗಳನ್ನ ತೆಗೆದುಬಿಟ್ಟು ಹಚ್ಚ ಹಸಿರಾಗಿರೋ ಗಿಡಗಳನ್ನ ತಂದಿಡಿ. ಸಾಧ್ಯವಾದಷ್ಟು ಮನೆಯ ಹಿತ್ತಲಲ್ಲಿ ಬೆಳೆದ ಬೆಳೆದಂಥ ಗಿಡಗಳನ್ನ ತಂದು ಪೂಜೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಎಲ್ರಿಗೂ ಇದು ಸಾಧ್ಯ ಇಲ್ಲ, ಎಷ್ಟೋ ಜನ ಸಿಟಿಗಳಲ್ಲಿರೋರಿಗೆ ಗಿಡ ಹಾಕ್ಲಿಕ್ಕೆ ಜಾಗ ಇರಲ್ಲ. ಇಂಥ ಸಂದರ್ಭಗಳಲ್ಲಿ ನೀವು ಹೂವನ್ನ ಕೊಂಡ್ಕೊಂಡು ಬಂದ್ರೆ ಆ ಹೂವನ್ನ ದೇವ್ರಿಗೆ ಅರ್ಪಿಸಕ್ ಮುಂಚೆ ಅದ್ರ ಮೇಲೆ ಮನೇಲಿರುವಂತ ನೀರನ್ನ ಪ್ರೋಕ್ಷಣೆ ಮಾಡಿ ಆ ನಂತರ ನೀವು ಆ ಹೂವನ್ನ ದೇವರಿಗೆ ಸಮರ್ಪಿಸ್ಬೇಕು. ಕೆಲವ್ರಿಗೆ ಏನ್ ಅಭ್ಯಾಸ ಅಂದ್ರೆ ಮನೆಯಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಿ ಗಡಿಯಾರ, ಹಾಲಲ್ಲೊಂದು, ಅಡುಗೆ ಮನೇಲೊಂದು, ಬೆಡ್ರೂಮಲ್ಲಿ ಒಂದು, ಸ್ಟಡಿ ಟೇಬಲ್ ಹತ್ರ ಒಂದು, ಈ ತರ ಮನೆಯ ತುಂಬಾ ಗಡಿಯಾರಗಳನ್ನ ಇಡ್ತಾರೆ. ಅದು ಅಷ್ಟು ಒಳ್ಳೆಯದಲ್ಲ. ತುಂಬಾ ಅಂದ್ರೆ ಎರಡು ಸಾಕು ಮನೇಲಿ ಗಡಿಯಾರ. ಅಕಸ್ಮಾತ್ ಆ ಎರಡು ಗಡಿಯಾರ ಮನೇಲಿ ಒಂದು ಆ, ನಿಂತೋಗಿದ್ರೆ ತುಂಬಾ ತಪ್ಪು. ನಿಂತೋಗಿರೋ ಗಡಿಯಾರ ಯಾವ ಕಾರಣಕ್ಕೂ ಮನೆಗೆ ಒಳ್ಳೇದನ್ನ ಮಾಡಲ್ಲ. ಆದಷ್ಟು ಗಡಿಯಾರ ನಡೀತಾ ಇರಬೇಕು, ಆದಷ್ಟು ಬೇಗ ಅದನ್ನ ಸರಿಪಡಿಸ್ರಿ. ಮನೆ ತುಂಬಾ ಗಡಿಯಾರಗಳನ್ನ ಇಡೋದನ್ನ ಕಡಿಮೆ ಮಾಡಿ. ಹಾಗೆ ಎಷ್ಟೋ ಮನೆಗಳು ಹಳೇ ಕಾಲದಲ್ಲಿ ಕಟ್ಸಿರುವಂತ ಮನೆಗಳು ಇವಾಗ ರಸ್ತೆಗಿಂತ ಮನೆ ತಗ್ಗಲ್ಲಿರುತ್ತೆ, ಅದು ಒಳ್ಳೇದಲ್ಲ. ಮುಂಚೆ ಕಟ್ಸ್ಬಿಟ್ಟಿರ್ತೀವಿ, ರಸ್ತೆ ಆಗ್ತಾ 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 ಮನೆ ತಗ್ಗಿಗೆ ಹೋಗಿರುತ್ತೆ, ಇದು ತುಂಬಾ ಅಶುಭ. ಆದಷ್ಟು ಮನೆ ರಸ್ ಮನೆ ಮನೆ ಮುಂದೆ ಇರುವ ರಸ್ತೆಗಿಂತ ನಿಮ್ಮ ಮನೆ ಎತ್ತರದಲ್ಲಿರ್ಬೇಕು. ಅದಕ್ಕೆ ಮೆಟ್ಲುಗಳನ್ನು ಹಾಕ್ತೀವಿ ನಾವು, ಒಂದೋ ಎರಡೋ ಮೆಟ್ಲು ಹಾಕಿರ್ತೀವಿ. ಆದಷ್ಟು ಒಂದು, ಮೂರು, ಐದು ಈ ರೀತಿ ಮೆಟ್ಲುಗಳನ್ನು ಹಾಕಿ ಸರಿ ಸಂಖ್ಯೆಯಲ್ಲಿ ಎರಡು, ನಾಲ್ಕು ಹಾಕಕ್ ಹೋಗ್ಬೇಡಿ. ಆ ಲಾಭ ನಷ್ಟ ಲಾಭ ನಷ್ಟ ಅಂತ ನಾವು ಲೆಕ್ಕ ಮಾಡೋದ್ರಿಂದ ಲಾಭ ಬರಬೇಕು. ಹಾಗಾಗಿ ಮೂರ್ ಮೆಟ್ಲು ಅಥವಾ ಐದು ಮೆಟ್ಲನ್ನು ಹಾಕಿ. ಈ ವಿಡಿಯೋ ನೋಡ್ತಾ ನೋಡ್ತಾ ಕೆಲವರಂತೂ ಕಮೆಂಟ್ ಮಾಡೇ ಮಾಡ್ತೀರಾ, ಇದೆಲ್ಲ ಮಾಡ್ಬಿಟ್ರೆ ಹಂಗಾಗತ್ತಾ ಹಿಂಗಾಗತ್ತಾ ಅಂತ. ನಾನು ಇಲ್ಲಿ ಯಾರ ಮೇಲೂ ಬಲವಂತನ ಹೇರ್ತಾ ಇಲ್ಲ. ನಿಮಗೆ ನಾ ಹೇಳೋದು ಸರಿ ಅನ್ಸಿದ್ರೆ, ನಮ್ಮ ಅಜ್ಜ ಅಜ್ಜಿ ಕಾಲದಿಂದಲೂ ಏನ್ ಹೇಳ್ಕೊಂಡು ಬಂದಿದ್ರು ಅದನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ನಿಮ್ಗೆ ಸರಿ ಅನ್ಸಿದ್ರೆ ಇದನ್ನ ಪಾಲಿಸ್ಬೋದು, ಇಲ್ಲಾಂದ್ರೆ ನೆಗ್ಲೆಕ್ಟ್ ಕೂಡ ಮಾಡ್ಬೋದು. ಈ ರೀತಿ ಎರಡು ಮೆಟ್ಲು ನಾಲ್ಕು ಮೆಟ್ಲು ಇಟ್ಟರೆ ಆದಾಯದಲ್ಲಿ ಕೊರತೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ, ಮನೆಯಲ್ಲಿ ಏನೋ ಒಂದು ಕಷ್ಟಗಳ ಆಗೋದು, ಈ ರೀತಿ ಆಗೋಕ್ಕೆ ಶುರು ಆಗುತ್ತೆ. ಆದಷ್ಟು ಆ ಒಂದು, ಮೂರು, ಐದು ಈ ರೀತಿ ಮೆಟ್ಲುಗಳನ್ನು ಇಟ್ಟು ರಸ್ತೆಗಿಂತ ಮನೆ ಸ್ವಲ್ಪ ಎತ್ತರದಲ್ಲಿ ಇರೋ ಹಾಗೆ ನೋಡ್ಕೊಳ್ಳಿ. ಏನಂದ್ರೆ ಮನೆಯಲ್ಲಿ ಆದಷ್ಟು ಮಕ್ಕಳಿಗೆ ಏನ್ ಅಭ್ಯಾಸ ಮಾಡಿ ಅಂದ್ರೆ ಹಿರಿಯರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡೋದನ್ನ ಅಭ್ಯಾಸ ಮಾಡಿ. ಆದಷ್ಟು ಆ ಕೆಲವರು ದೊಡ್ಡವ್ರಿಗೆ ಏ ಬೇಡ ಬೇಡ ನಮಸ್ಕಾರ ಮಾಡೋದೇನು ಬೇಡ ಅಂತ ಹೇಳ್ತೀವಿ, ಅಂದ್ರೆ ನಮಗೆ ಅವಶ್ಯಕತೆ ಇರಲ್ಲ ಅನ್ಕೊಳ್ಳಿ. ಆದ್ರೆ ನಮ್ಮ ಆಶೀರ್ವಾದದ ಅವಶ್ಯಕತೆ ಆ ಮಕ್ಕಳಿಗಿರುತ್ತೆ. ಹಾಗಾಗಿ ಆದಷ್ಟು ಮಕ್ಕಳಿಗೆ ನಮಸ್ಕಾರ ಮಾಡಿ, ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಮನೆಯಿಂದ ಆಚೆ ಹೋಗ್ಲಿಕ್ಕೆ ಹೇಳಿ. ಈ ಆಶೀರ್ವಾದ ಆ ಮಕ್ಕಳನ್ನ ಕಾಯತ್ತೆ, ಕಾಪಾಡತ್ತೆ ಅನ್ನೋದೊಂದು ನಂಬಿಕೆ. ಹಾಗೆ ದೇವರ ಮನೇಲಿ ಯಾವತ್ತಿಗೂ ಎಂಥ ಪರಿಸ್ಥಿತಿಯಲ್ಲೂ ಒಂಟಿ ದೀಪನ ಹಚ್ಚಬೇಡಿ. ಏನ್ ಮಣ್ಣಿನ ದೀಪ ಹಣತೆ ಆದ್ರೂ ಪರವಾಗಿಲ್ಲ, ಎರಡು ದೀಪಗಳನ್ನ ಹಚ್ಚೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ದೇವ್ರ ಮನೇಲಿ ಎರಡು ದೀಪ ಇಡಿ. ಹಾಗೆ ಕೆಂಪಾರ್ತಿ ಎಲ್ಲ ಮಾಡ್ತೀವಲ್ಲ, ಆಗ ಎರಡು ದೀಪಗಳನ್ನ ಇಟ್ಟು ನೀವು ಆರತಿನ ಮಾಡ್ಬೇಕಾಗತ್ತೆ. ನೀವು ಅಕಸ್ಮಾತ್ ಚಾಪೆನ ಬಳಸ್ತಾ ಇರ್ತೀರ ಮನೇಲಿ, ಕೆಲವೊಬ್ರು ಮನೇಲಿ ಚಾಪೆ ಈಗ್ಲೂ ಬಳಸ್ತಾರೆ. ಆ ಚಾಪೆಗಳನ್ನ ಉಲ್ಟಾ ಉಲ್ಟಾ ಹಾಕ್ಬಾರ್ದು, ದಬಾಕ್ಬಾರ್ದು, ಅಥವಾ ಚಾಪೆನ ಹೆಂಗ್ ಬೇಕೋ ಹಂಗೆ ಬಿಸಾಕ್ಬಾರ್ದು. ಚಾಪೆನ ನೀಟಾಗಿ ಮಡಚಿ ಅದ್ರ ಜಾಗಕ್ಕೆ ಸೇರಿಸ್ಬೇಕು. ತುಂಬಾ ನೆಗೆಟಿವಿಟಿ ಅದು. ಚಾಪೆನ ಹೆಂಗ್ ಬೇಕೋ ಆ ರೀತಿ ಹಾಕೋದು, ಚಾಪೆನ ಯಾವ ಕಾರಣಕ್ಕೂ ಆ ರೀತಿ ಹಾಕ್ಬೇಡಿ. ಅಕಸ್ಮಾತ್ ಸಂಜೆ ಟೈಮ್ ನೀವು ಮನೆ ಕಸ ಗುಡಿಸ್ತಾ ಇದ್ರೆ, ದೀಪ ಹಚ್ಚೋಕ್ ಮುಂಚೆ ಕೆಲವ್ರ ಮನೇಲಿ ಸಂಜೆ ಟೈಮ್ ಕಸ ಗುಡಿಸ್ತಾರೆ. ಗುಡಿಸಿದಾಗ ಕಸನ ಹೊರಗಡೆ ಬಿಸಾಕ್ಬೇಡಿ, ಕಸನ ಡಸ್ಟ್ಬಿನಲ್ಲಿ ಹಾಕಿ. ಆದ್ರೆ ಕಸನ ಸಂಜೆ ಟೈಮ್ ಗುಡಿಸಿ ಆಚೆ ಬಿಸಾಕ್ಬಾರ್ದು. ನಮ್ಮಮ್ಮ ಎಲ್ಲ ಹೆಂಗೆ ಹೇಳ್ಕೊಟ್ಟಿದ್ರು ಅಂದ್ರೆ, ಸಂಜೆ ಕಸ ಎಲ್ಲ ಗುಡಿಸಿದ ನಂತರ ನೀರ್ ತಗೊಂಡ್ ಬಂದು ನಾವು ಹೊಸ್ತಿಲ್ ಮೇಲೆ ಪ್ರೋಕ್ಷಣೆ ಮಾಡಿ ಆ ನಂತರ ದೇವ್ರ ದೀಪನ ಹಚ್ತಾ ಇದ್ವಿ. ಅಥವಾ ಕೆಲವರು ಹೊಸ್ತಿಲನ್ನು ತೊಳೆದು ಪೂಜೆ ಮಾಡಿ ಹಚ್ತಾರೆ. ಯಾವ್ದಾದ್ರೂ ಸರಿ, ನೀರನ್ನ ಪ್ರೋಕ್ಷಣೆ ಆದ್ರೂ ಮಾಡಿ, ಅಟ್ಲೀಸ್ಟ್ ಕಸ ಗುಡಿಸಿ ಹೊರಗಡೆ ಬಿಸಾಕ್ಬೇಡಿ, ಹೊಸ್ತಿಲಿಗೆ ನೀರ್ ಪ್ರೋಕ್ಷಣೆ ಮಾಡಿ ಮನೆಯಲ್ಲಿ ಪೂಜೆನ ಮಾಡಿ. ಯಾವಾಗ್ಲೂ ಹೊಸ ಬಟ್ಟೆಗಳನ್ನ ತಂದ ತಕ್ಷಣ ಹಾಕೋಬಾರ್ದು. ಏನಂದ್ರೆ ಹೊಸ ಬಟ್ಟೆಗಳನ್ನ ಶೋರೂಮಲ್ಲಿ ತಂದಿರ್ತೀವಿ ಅಥವಾ ಒಂದ್ ದೊಡ್ಡ ಅಂಗಡಿಯಲ್ಲೇ ತಂದಿರ್ಬೋದು, ಆದ್ರೆ ಅದನ್ನ ಎಷ್ಟು ಜನ ಮೈ ಮೇಲೆ ಹಾಕಿ ತೆಗ್ದಿರ್ತಾರೋ ಗೊತ್ತಿಲ್ಲ ಸೈಜ್ ಚೆಕ್ ಮಾಡ್ಲಿಕ್ಕೆ, ಅಥವಾ ಅದನ್ನ ಎಲ್ಲೆಲ್ಲಿ ಬಿಸಾಕಿ ಎಲ್ಲೆಲ್ಲಿ ಎತ್ತಿ ತಂದು ಫೋಲ್ಡ್ ಮಾಡಿ ಕೊಟ್ಟಿರ್ತಾರೋ ನಮ್ಗೆ ಗೊತ್ತಿಲ್ಲ. ಆದ್ರಿಂದ ಹೊಸ ಬಟ್ಟೆ ತಂದ ತಕ್ಷಣ ಅದನ್ನ ದೇವ್ರ ಒಂದು ಫೋಟೋಗಾದ್ರೂ ಮುಟ್ಸಿ ಅಥವಾ ದೇವ್ರಿಗೆ ಅದನ್ನ ಮುಟ್ಸಿ ತೆಗೆದು ಹಾಕೊಳ್ಳಿ. ಇಲ್ಲ ಅಂದ್ರೆ ಅದಕ್ಕೆ ಅದನ್ನ ಅದಕ್ಕೊಂಚೂರು ಅರಿಶಿನ ಕುಂಕುಮನಾದ್ರೂ ಒಂದು ಚೂರು ಸಿಮ್ ಅದ್ರ ಮೇಲೆ ಹಾಕಿ ಆನಂತರ ನೀವು ಹಚ್ಕೊಳ್ಳಿ. ಬಟ್ ಹೊಸ ಬಟ್ಟೆನ ಡೈರೆಕ್ಟ್ ಆಗಿ ನಾವು ಧರಿಸ್ಬಾರ್ದು. ಸೈಂಟಿಫಿಕಲಿ ಹೋದ್ರೆ ಹೊಸ ಬಟ್ಟೆನ ಧರಿಸೋದ್ಕಿಂತ ಒಂದು ವಾಶ್ ಮಾಡಿ ಹಾಕೊಳ್ಳೋದು ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು. ಮನೇಲಿ ಏನೋ ಒಂದು ಶುಭ ಕಾರ್ಯ ಇರುತ್ತೆ ಅಥವಾ ಇನ್ನೇನೋ ಒಂದು ಬೇಡಿಕೆಗಳಿರುತ್ತೆ, ನಮ್ದೇನೋ ಹರಕೆಗಳಿರುತ್ತೆ. ಎಲ್ಲಾ ಸಮಯದಲ್ಲೂ ಮನೆ ದೇವರಿಗೆ ಅಥವಾ ನಮ್ಮ ಕುಲ ದೇವರಿಗೆ ನಾವು ಕಾಣಿಕೆನ ತೆಗೆದಿಡಬೇಕು. ಹನ್ನೊಂದು ರೂಪಾಯಿನೋ ಒಂದು ರೂಪಾಯಿನೋ ನೂರ ಒಂದು ರೂಪಾಯಿನೋ ನಿಮ್ಮ ಆ ಶಕ್ತಿ ಅನುಸಾರ ಒಂದಿಷ್ಟು ಕಾಣಿಕೆನ ಶುಭ ಕಾರ್ಯದಂದು ಶುಭ ಸಂದರ್ಭದಂದು ಒಂದು ಬರ್ತ್ಡೇ ಇರ್ಬೋದು ಅಥವಾ ಆನಿವರ್ಸರಿ ಇರ್ಬೋದು, ಒಂದಷ್ಟು ಕಾಣಿಕೆನ ತೆಗೆದು ದೇವರಿಗೆ ಅಂತ ಎತ್ತಿಡಿ. ಆ ನಿಮ್ಮ ಮನೆ ದೇವರಿಗೆ ಅಥವಾ ಕುಲ ದೇವರಿಗೆ ಹೋದಾಗ ಅದನ್ನ ಸಮರ್ಪಿಸ್ಬೋದು. ಮನೇಲಿ ಎಲ್ಲಾದ್ರೂ ಜೇಡರ ಬಲೆ ಕಟ್ಟಿದ್ರೆ ಆದಷ್ಟು ಬೇಗ ಅದನ್ನ ತೆಗೀರಿ. ಜೇಡ ಅಶುಭದ ಸಂಕೇತ, ಮನೆಯಲ್ಲಿ ಏನೋ ಒಂದು ಕೆಟ್ಟದ್ದು ಆಗತ್ತೆ ಅನ್ನೋದನ್ನ ಅದು ಸೂಚಿಸುತ್ತೆ. ಆದಷ್ಟು ಬೇಗ ಅದನ್ನ ತೆಗೆದ್ಬಿಡಿ. ಸಾಮಾನ್ಯವಾಗಿ ಜೇಡ ಎಲ್ಲಿ ಕಟ್ಟುತ್ತೆ? ಪಾಳು ಬಿದ್ದ ಮನೆಯಲ್ಲಿ, ತುಂಬಾ ದಿನ ಯಾರು ವಾಸವಾಗಿರದಂತ ಮನೆಗಳಲ್ಲಿ ಜೇಡ ಕಟ್ಟಿರುತ್ತೆ. ಆದಷ್ಟು ಜೇಡ ಕಂಡ ತಕ್ಷಣ ಮೊದಲು clean ಮಾಡಿ. ಮನೆ ಎಷ್ಟು ಶುಭ್ರವಾಗಿ ಇಟ್ಕೊಳ್ತೀವೋ ಅಷ್ಟು ಮನೆಗೆ ಒಳಿತಾಗುತ್ತೆ. ಆದಷ್ಟು ಮನೆಯಲ್ಲಿ ಸಾಮಾನುಗಳನ್ನ ಕಡಿಮೆ ಮಾಡಿ ಶುಭ್ರವಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡಿ.
ಮನೆಯ ಯಾವುದೇ ಮೂಲೆಯಲ್ಲಿ ಅಥವಾ ಕಾಂಪೌಂಡಲ್ಲಿ ಅಥವಾ ಕೆನಾಪಿ ಹತ್ರ ನಿಮಗೆ ಪಾರಿವಾಳ ಒಳಗಡೆ ಕಾಣಿಸ್ತು ಅಂದ್ರೆ ಇಮಿಡಿಯೇಟ್ಲಿ ಅದನ್ನ ಅಲ್ಲಿಂದ ಕಳಿಸಿ. ಪಾರಿವಾಳಗಳು ಮನೆ ಹತ್ರ ಗೂಡು ಕಟ್ಟಬಾರ್ದು, ಅದು ಮನೆಗೆ ಅಶುಭ ತರುತ್ತೆ. ಪಾರಿವಾಳದ ಒಂದು ನನಗೆ ಗೊತ್ತಿರೋ ಹಾಗೆ ಒಂದು ಶಬ್ದ ಮಾಡುತ್ತೆ, ಹೂಟ್, ಆ ಅದೊಂಥರ ಊ ಊ ಅಂತ ಇರುತ್ತೆ, ಅದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಯಾವಾಗ್ಲೂ ನರಳೋ ಶಬ್ದ ಅಂತ ಹೇಳ್ತಾರೆ ಅದನ್ನ. ಹಾಗಾಗಿ ಪಾರಿವಾಳಗಳು ಮನೆ ಹತ್ರ ಗೂಡು ಕಟ್ಟದೇ ಇರೋ ಹಾಗೆ ಅಥವಾ ಮನೆ ಹತ್ರ ಬಂದು ವಾಸ ಮಾಡದೇ ಇರೋ ಹಾಗೆ ನೀವು ಅದನ್ನ ನೋಡ್ಕೋಬೇಕಾಗತ್ತೆ. ಪಾರಿವಾಳ ಅಲ್ಲಿ ಕಂಡ್ರೆ ಆದಷ್ಟು ಬೇಗ ಅಲ್ಲಿಂದ ಅದನ್ನ ಕಳಿಸೋ ಒಂದು ವ್ಯವಸ್ಥೆ ಮಾಡಿ. ಜೇನುಗೂಡು ಮನೆ ಹತ್ರ ಕಟ್ಟದೇ ಇರೋ ಹಾಗೆ ನೋಡ್ಕೊಳ್ಳಿ. ಯಾಕಂದ್ರೆ ನಾವೇನ್ ಮಾಡ್ತೀವಿ, ಜೇನುತುಪ್ಪದ ಆಸೆ ಆಸೆಗೋಸ್ಕರ ಆ ಜೇನನ್ನ ಮುರಿಯೋದು, ಹುಳಗಳನ್ನ ಸುಡೋದು ಅಥವಾ ಓಡಿಸೋದೆಲ್ಲ ಮಾಡ್ತೀವಿ. ಅದೇನಾಗುತ್ತೆ, ಜೀವ ತೆಗೆದಂಗೆ. ಜೇನುಗೂಡು ಅಂದ್ರೆ ಒಂದು ಒಟ್ಟು ಕುಟುಂಬ, ಅದು ದೊಡ್ಡ ಕುಟುಂಬ, ಅದನ್ನ ನಾವು ಹಾಳು ಮಾಡ್ತಾ ಇದೀವಿ ಅಂತ ಅನ್ಸುತ್ತೆ. ಆದಷ್ಟು ಈ ಕೆಟ್ಟ ಒಂದು ಏನ್ ಹೇಳ್ತಾರೆ, ಈ ಕೆಟ್ಟ ಕೆಲಸ ನಮ್ಮ ಕೈಯಿಂದ ಆಗ್ಬಾರ್ದು ಅಂದ್ರೆ ಜೇನುಗೂಡು ಕಟ್ಟಕ್ಕೆ ಬಿಡಬೇಡಿ ಮನೆ ಹತ್ರ. ಆ ಅಷ್ಟೇ ಅಲ್ಲ, ಜೇನುಗೂಡನ್ನ ಕಟ್ಟಿ ಅದನ್ನ ಓಡಿಸಿ ಕಿತ್ತು ಹಾಕೋದಕ್ಕಿಂತ ಅದು ಬರ್ದೇ ಇರೋದೇ ಒಳ್ಳೇದು. ಹಾಗೆ ಆ ಪಾರಿವಾಳದ ವಿಷಯ ಹೇಳಿದೆ, ಬಟ್ ಓಡಿಸುವಾಗ ಪ್ರಾಣ ಹಾನಿ ಆಗದೆ ಇರೋ ಥರ ಆದಷ್ಟು ಗಮನಿಸಿ. ಇನ್ನ ಒಂದು ವಿಚಾರ, ಮನೆಯ ಅಕ್ಕಪಕ್ಕ ಬಾವಲಿಗಳು ಸುಳಿದಾಡದಂತೆ ನೋಡ್ಕೊಳ್ಳಿ. ಬಾವಲಿಗಳು ದಾರಿದ್ರ್ಯದ ಲಕ್ಷಣ ಅಂತ ಹೇಳ್ತಾರೆ. ಆದಷ್ಟು ಬಾವಲಿಗಳು ಮನೆಯ ಹತ್ರ ಬರದೇ ಇರೋ ಹಾಗೆ ನೀವು ಗಮನಿಸಿ. ನಮ್ಮ ಆ ಹಿರಿಯರು, ನಮ್ಮ ಮನೆಯಲ್ಲಿ ಹಿರಿಯರು ಅಜ್ಜಿ, ಅಜ್ಜ, ದೊಡ್ಡಪ್ಪ, ದೊಡ್ಡಮ್ಮನೋ ಯಾರೋ ಒಂದು ಪೂಜೆನ ಮಾಡ್ಕೊಂಡು ಬಂದಿರ್ತಾರೆ, ಯಾವ್ದೋ ಒಂದು ದೇವರಿಗೆ ನಡ್ಕೊಂಡು ಬಂದಿರ್ತಾರೆ. ಅದು ನಮ್ಮ ಮನೆ ದೇವ್ರ ಆಗಿಲ್ದೇನೂ ಇರ್ಬೋದು. ಒಂದ್ ಯಾವ್ದೋ ಒಂದು ಹೊಸ ವ್ರತನ ಮಾಡ್ಕೊಂಡ್ ಬಂದಿರ್ತಾರೆ ನಿಮ್ಮ ಅಜ್ಜಿ ಅನ್ಕೊಳ್ಳಿ. ಆದಷ್ಟು ಅದಕ್ಕೆ ಗೌರವ ತೋರಿಸ್ಬೇಕು, ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಿಮ್ಮ ಅಜ್ಜಿ ಅಜ್ಜ ಯಾವ್ದೋ ಮಧ್ಯದಲ್ಲಿ ಶುರು ಮಾಡಿದ್ರೆ ಬೇಡ ಬಿಡು, ಬಿಟ್ಬಿಡೋಣ ಅಂತ ಬಿಡಬೇಡಿ. ಆದಷ್ಟು ನಿಮ್ಮ ಹಿರಿಯರು ನಡ್ಸ್ಕೊಂಡ್ ಬಂದಂತ ಪದ್ಧತಿಗಳನ್ನ ಮುಂದುವರ್ಸ್ಕೊಂಡು ಹೋಗೋದ್ರ ಕಡೆ ಗಮನ ಕೊಡಿ. ಉತ್ತರ ದಿಕ್ಕಿಗೆ ತಲೆ ಮಾಡಿ ಮಲಗಬಾರ್ದು, ಇದೆಲ್ರಿಗೂ ಗೊತ್ತು. ಅದೇ ತರ ದಕ್ಷಿಣಕ್ಕೆ ಮುಖ ಮಾಡಿ ಯಾವಾಗ್ಲೂ ಕುತ್ಕೊಳ್ಳೋ ಅಂತ ವ್ಯವಸ್ಥೆ ಇರಬಾರ್ದು. ಉತ್ತರಕ್ಕೆ ತಲೆ ಹಾಕಿ ಮಲಗಬಾರ್ದು, ದಕ್ಷಿಣಕ್ಕೆ ಮುಖ ಮಾಡಿ ಕುತ್ಕೊಳ್ಳೋಂಥ ವ್ಯವಸ್ಥೆ ಇರಬಾರ್ದು. ಇದ್ರ ಕಡೆ ಎಚ್ಚರ ವಹಿಸಿ ಆದಷ್ಟು ಈ ಒಂದು ವ್ಯವಸ್ಥೆನ ಅವಾಯ್ಡ್ ಮಾಡಿ. ಬರೀ ನೆಲದ ಮೇಲೆ ಮಲಗ್ಬಿಡೋದು, ದಿಂಬ್ ಹಾಕೊಂಡು ನೆಲ ಖಾಲಿ ನೆಲದ ಮೇಲೆ ಮಲಗೋದು ಅಥವಾ ಹರಿದಿದ್ದ ಬಟ್ಟೆ ಹಾಕೊಳ್ಳೋದು, ಇದು ದಾರಿದ್ರ್ಯದ ಲಕ್ಷಣ. ಅಕಸ್ಮಾತ್ ಕಷ್ಟ ಇಲ್ಲದೆ ಇದ್ರೂ ಕಷ್ಟ ಹುಡುಕೊಂಡು ಬರುವಂತ ಒಂದು ಸಂದರ್ಭ ನೀವೇ ಕಲ್ಪಿಸ್ಕೊಳ್ತೀರಾ. ಆದಷ್ಟು ಹರಿದ ಬಟ್ಟೆನೂ ಧರಿಸ್ಕೋಬೇಡಿ, ಖಾಲಿ ನೆಲದ ಮೇಲೂ ಮಲಗಬೇಡಿ. ಮನೆಯಲ್ಲಿ ಪಾಸಿಟಿವಿಟಿ ಬೇಕು, ಒಂದು ಸಾತ್ವಿಕ ವಾತಾವರಣ ಸೃಷ್ಟಿ ಆಗ್ಬೇಕು ಅಂದ್ರೆ ಆದಷ್ಟು ಬೆಳಗ್ಗೆ ಹಾಗೂ ಸಂಜೆ ಆ ದೀಪ, ದೇವರ ದೀಪ ಹಚ್ಚೋದಾಗ್ಲಿ ಪೂಜೆ ಮಾಡೋದಾಗ್ಲಿ ಅಭ್ಯಾಸ ಮಾಡ್ಕೊಳ್ಳಿ. ಆ ಬೆಳಗ್ಗೆ ಪ್ರಾತಃ ಕಾಲ, ಸಂಧ್ಯಾ ಕಾಲ ಎರಡೂ ಸಮಯದಲ್ಲಿ ನಾವು ದೀಪಗಳನ್ನ ಹಚ್ಚಿ ಆ ದೇವರಿಗೆ ಪ್ರಾರ್ಥನೆ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಮನೇಲಿ ಬರುತ್ತೆ, ಸಾತ್ವಿಕ ವಾತಾವರಣ ಮನೆಯಲ್ಲಿ ಸೃಷ್ಟಿಯಾಗುತ್ತೆ. ಆಗ್ನೇಯ, ಆಗ್ನೇಯ ಅಂದ್ರೆ ಸೌತ್ ಈಸ್ಟ್.
ಪೂರ್ವ ಮತ್ತು ದಕ್ಷಿಣ ಭಾಗದಲ್ಲಿ ಅಡುಗೆ ಮನೆ ಬರಬೇಕು. ಅಗ್ನಿ ಮೂಲೆ ಅಂತ ಕರಿತೀವಿ, ಅಲ್ಲೇ ನಾವು ಒಲೆನ ಹಚ್ಚಬೇಕು, ಗ್ಯಾಸ್ ಸ್ಟವ್ ಇಡಬೇಕು. ಅಕಸ್ಮಾತ್ ನಿಮ್ಮ ಅಡುಗೆ ಮನೆ ಆ ದಿಕ್ಕಲ್ಲಿ ಇರಲಿಲ್ಲ ಅಂದರೆ ಅಟ್ಲೀಸ್ಟ್ ಗ್ಯಾಸ್ ಆದರೂ ನೀವು ಸೌತ್ ಈಸ್ಟ್ ಜಾಗದಲ್ಲಿ ಇಟ್ಟು ಬಳಸಿ. ಇದರಿಂದ ನಿಜವಾಗ್ಲೂ ಒಳ್ಳೇದಾಗತ್ತೆ. ಇಲ್ಲಾಂದ್ರೆ ಮನೇಲಿ ಜಗಳಗಳು, ಗಲಾಟೆಗಳು, ಮನಸ್ಸ ಮನಸ್ತಾಪಗಳು ಹೆಚ್ಚು. ಅಡುಗೆ ಮನೆಯಲ್ಲಿ ಮಾತ್ರೆ ಹಾಗೂ ಔಷಧಿಗಳನ್ನ ಇಡಬೇಡಿ, ಇದರಿಂದ ನೆಗೆಟಿವ್ ಎನರ್ಜಿ ಹೆಚ್ಚಾಗತ್ತೆ. ನೋಡಿ, ಆ ಮಾತ್ರೆ ಔಷಧಿಗಳು ಕಹಿ ಇರುತ್ತೆ. ಸೊ ಅಮೃತ ಹಾಗೂ ವಿಷ ಎರಡು ಒಂದೇ ಕಡೆ ಇಟ್ಟಿದ್ದೀವಿ ಅನ್ನೋ ಥರ ಆಗುತ್ತದು. ಆದಷ್ಟು ಆ ಔಷಧಿ ಹಾಗೂ ಮಾತ್ರೆಗಳನ್ನ ಅಡುಗೆ ಮನೇಲಿ ಇಟ್ಕೊಳ್ಳೋಂಥ ವ್ಯವಸ್ಥೆನ ಮಾಡ್ಕೋಬೇಡಿ. ಈಗ ಊಟ ಮಾಡ್ತಾ ಇರ್ತೀವಿ, ಊಟ ಮಾಡಿದ ತಕ್ಷಣ ಅಕ್ಕಪಕ್ಕದಲ್ಲಿ ಸ್ವಲ್ಪ ಎಂಜಲು ಬಿದ್ದಿರುತ್ತೆ, ಅಂದ್ರೆ ಅನ್ನದ ಅಗಳು ಅಥವಾ ಚಪಾತಿ ಏನೋ ಒಂದು ಪಲ್ಯನೋ ಏನೋ ಸ್ವಲ್ಪ ಬಿದ್ದಿರುತ್ತೆ ಕೆಳಗಡೆ. ಅದನ್ನ ತೆಗೆದು ಊಟ ಮಾಡಿರೋ ತಟ್ಟೆಯಲ್ಲಿ ಯಾವ ಕಾರಣಕ್ಕೂ ಹಾಕಬೇಡಿ, ಇದು ಒಳ್ಳೇದಲ್ಲ. ಹಾಗೆ ಆ ತುಂಬಾ ಹೊತ್ತು ಊಟ ಆದ ನಂತರ ಕೈ ಒಣಗೋ ತರ ಕುತ್ಕೋಬಾರ್ದು ತಟ್ಟೆ ಮುಂದೆ, ಬೇಗ ಎದ್ದು ಕೈ ತೊಳ್ಕೋಬೇಕು. ಹಾಗೆ ತಟ್ಟೆ ಊಟ ಮಾಡಿದ ಮುಸುರೆ ಅಂತ ಏನ್ ಹೇಳ್ತೀವಿ, ಎಂಜಲು ಪಾತ್ರೆಗಳು ಹೆಚ್ಚು ಕಾಲ ಹಾಗೆ ಒಣಗ್ಲಿಕ್ಕೆ ಬಿಡಬೇಡಿ, ತುಂಬಾ ಕೆಟ್ಟದದು. ಅಟ್ಲೀಸ್ಟ್ ನಿಮ್ ಕೈಲಿ ತೊಳೆಯಕ್ಕಾಗಿಲ್ಲ ಅಂದ್ರೆ ನೀರಾದ್ರೂ ಸಿಂಪಡಿಸಿ ಅದು ನೆನ್ಕೊಳ್ಳೋ ತರ ಬಿಡಿ, ಒಣಗಕ್ ಮಾತ್ರ ಯಾವ ಕಾರಣಕ್ಕೂ ಬಿಡಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ಕೆಲವರಿಗೆ ಕನ್ನಡಿ ಮುಂದೆ ಒಂದಿದೆ, ಅದೇನಂದ್ರೆ ಕನ್ನಡಿ ಮುಂದೆ ನಿಂತ್ಕೊಂಡು ಸ್ಮೈಲ್ ಮಾಡಿದ್ರೆ ಇಡೀ ದಿನ ಚೆನ್ನಾಗಿರುತ್ತೆ ಅಂತ. ನಾ ಹೇಳ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆಯೋಕ್ ಮುಂಚೆ ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ಮುಖನ ನೋಡ್ಕೊಳಕ್ ಹೋಗ್ಬೇಡಿ. ಎದ್ದ ತಕ್ಷಣ ನೀವು ಹೋಗ್ಬೇಕಾಗಿರೋದು ಆ ದೇವ್ರನ್ನ ದರ್ಶನ ಮಾಡಿ ದೇವ್ರಿಗೊಂದು ನಮಸ್ಕಾರ ಹಾಕಿ ಫ್ರೆಶ್ ಅಪ್ ಆಗಿ ಬಂದ ಮೇಲೆ ಕನ್ನಡಿ ಮುಂದೆ ಬನ್ನಿ ಹೊರತು ಎದ್ದ ತಕ್ಷಣ ನಿಮ್ಮ ಮುಖನ ನೋಡ್ಕೊಳಕ್ ಹೋಗ್ಬೇಡಿ. ಅಷ್ಟೇ ಅಲ್ಲದೆ ನಿಮ್ಮ ಬೆಡ್ರೂಮಲ್ಲಿ ಕನ್ನಡಿ ಇದ್ರೆ, ನಿಮ್ಮ ದೇಹದ ಯಾವುದೇ ಭಾಗ ಕನ್ನಡಿಯಲ್ಲಿ ಕಾಣಿಸ್ತಾ ಇದ್ರೆ ಪ್ರತಿ ರಾತ್ರಿ ಮಲಗುವಾಗ ಆ ಕನ್ನಡಿ ಮೇಲೆ ಒಂದು ಬಟ್ಟೆನ ಮುಚ್ಚಿ ನೀವು ಮಲಗಬೇಕಾಗತ್ತೆ. ಇಲ್ಲಾಂದ್ರೆ ನಿಮ್ಮ ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರುತ್ತೆ. ಕನ್ನಡಿ ಇಲ್ಲದೆ ಇದ್ರೇನೆ ಒಳ್ಳೇದು, ಆದ್ರೆ ಇಟ್ಕೊಳ್ತೀವಿ, ಇಟ್ಕೊಂಡಾಗ ಅದಕ್ಕೆ ಒಂದು ಕವರ್ ಮಾಡೋದು ತುಂಬಾ ಒಳ್ಳೇದು. ಮನೆಯ ವಾಸ್ತು ತುಂಬಾ ಸದೃಢವಾಗಿರ್ಬೇಕು ಅಂದ್ರೆ ವರ್ಷಕ್ಕೆ ಒಂದ್ಸಲ ಆದ್ರೂ ಗಣಹೋಮ ಮಾಡಿಸ್ಬೇಕು ಅಂತಾರೆ. ಎಲ್ರಿಗೂ ಸಾಧ್ಯ ಇಲ್ಲ. ಅಟ್ಲೀಸ್ಟ್ ಸಾಮೂಹಿಕವಾಗಿ ನಡೀತಾ ಇರೋ ಗಣಹೋಮದಲ್ಲಾದ್ರೂ ಭಾಗವಹಿಸಿ ಆ ಮಂತ್ರೋಚ್ಚಾರಣೆಗಳನ್ನ ಕೇಳಿ ಕಿವಿ ಮೇಲೆ ಬೀಳ್ತಾ ಇರ್ಲಿ, ಒಳ್ಳೇದು. ಆ ಇಲ್ಲಾಂದ್ರೆ ಸಾಧ್ಯ ಆಗುತ್ತೆ ಅಂದ್ರೆ ವರ್ಷಕ್ಕೆ ಒಂದ್ಸಲ ಆದ್ರೂ ಗಣಹೋಮನ ಮನೇಲಿ ಮಾಡಿಸಿದ್ರೆ ವಾಸ್ತು ದೋಷ ಏನೇ ಇದ್ರೂ ಪರಿಹಾರ ಆಗತ್ತೆ, ವಾಸ್ತು ಗಟ್ಟಿ ಆಗತ್ತೆ. ವರ್ಷಕ್ಕೆ ಒಂದು ಸಲನಾದ್ರೂ ಏನಾದ್ರೂ ಒಂದು ಪೂಜೆಯ ನೆಪದಿಂದ ನಾಲ್ಕು ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿ, ನಾಲ್ಕು ಜನಕ್ಕೆ ನಿಮ್ಮ ಬಂಧು ಬಳಗದವ್ರನ್ನ ಕರೆದು ಮನೆಯಲ್ಲಿ ಊಟ ಹಾಕಿ. ಇದರಿಂದ ತುಂಬಾ ಒಳ್ಳೇದು. ಅನ್ನದಾನಕ್ಕಿಂತ ಮಹಾದಾನ ಇನ್ಯಾವುದೂ ಇಲ್ಲ. ಆದಷ್ಟು ಈ ಥರ ಸಂದರ್ಭಗಳನ್ನ ಸೃಷ್ಟಿ ಮಾಡ್ಕೊಳ್ಳಿ. ಅದೇನೇ ಇರ್ಬೋದು, ಒಂದು ನಾಲ್ಕಾರು ಜನಕ್ಕೆ ಕರೆದು ನಮ್ಮ ಮನೇಲಿ ಊಟ ಹಾಕಿದಾಗ ಆ ಮನೆಯಲ್ಲಿ ಆ ಏನ್ ಹೇಳ್ತಾರೆ, ಅನ್ನಪೂರ್ಣೇಶ್ವರಿ ಲಕ್ಷ್ಮಿ ಆ ಇರ್ತಾಳೆ ಅಂತ ಒಂದು ನಂಬಿಕೆ. ಆದಷ್ಟು ಇದನ್ನ ರೂಢಿ ಮಾಡ್ಕೊಳ್ಳಿ. ಏನ್ ಏನೇ ಕೆಲಸ ಕೈ ಹಾಕಿದ್ರು ಎಷ್ಟೋ ಜನರಿಗೆ ಕೆಲಸ ಆಗ್ತಾನೆ ಇರಲ್ಲ. ಇದಕ್ಕೊಂದು ಮುಖ್ಯ ಪರಿಹಾರ ಏನಂದ್ರೆ, ನೀವು ವರ್ಷಕ್ಕೆ ಒಂದು ಸಲ ಆದ್ರೂ ನಿಮ್ಮ ಮನೆ ದೇವರಿಗೆ ಭೇಟಿ ಕೊಟ್ಟು ಮನೆ ದೇವರ ದರ್ಶನ ಪಡೀರಿ, ಆಶೀರ್ವಾದ ಪಡ್ಕೊಳ್ಳಿ. ಇದರಿಂದ ನಿಮ್ಮ ಮೇಲೆ ಆ ಯಾವುದೇ ಕೋಪ, ಶಾಪ ಏನೂ ಇರಲ್ಲ. ನಿಮಗೆ ಮಾಡುವಂಥ ಎಲ್ಲ ಕೆಲಸಗಳು ಸರಾಗವಾಗಿ ನೆರವೇರುತ್ತೆ. ಸ್ನಾನ ಮಾಡದೆ ಊಟ ಮಾಡೋದು ತುಂಬ ಕೆಟ್ಟದ್ದು. ಸ್ನಾನ ಮಾಡದೆ ಅನ್ನಕ್ಕೆ ಕೈ ಹಾಕಬಾರ್ದು ಅಂತಾರೆ. ಎಂಥದೋ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಗಾಕೊಂಡು ನಮಗೆ ಸ್ನಾನ ಮಾಡೋಕೆ ಆಗದೆ ಇದ್ದಾಗ ಕೈ ಕಾಲು, ಕಾಲು ಅಂದರೆ ಹಿಮ್ಮಡಿ ತೊಳ್ಕೊಬೇಕು, ಕೈ ಕಾಲು ಮುಖನ ಕ್ಲೀನಾಗಿ ತೊಳ್ಕೊಂಡು ಅನ್ನ ಅನ್ನದ ತಟ್ಟೆಗೆ ನಾವು ಕೈ ಇಡಬೇಕು ಅಂತ ಹೇಳ್ತಾರೆ. ನಿಮಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಕೆಲವೊಂದನ್ನಾದ್ರೂ ಪಾಲಿಸ್ರಿ. ಸಮಯ ಇಲ್ಲ ಅನ್ನೋದು ಒಂದು ಕುಂಟು ನೆಪ. ಆ ಕಾರಣ ಕೊಡ್ದೇನೆ ಕೆಲವು ನಿಯಮಗಳನ್ನ ನೀವು ಪಾಲಿಸ್ತಾ ಬಂದ್ರೆ ನಿಮ್ಮ ಮನೆಯಲ್ಲಿರೋ ಕಷ್ಟ ಪರಿಹಾರ ಆಗತ್ತೆ, ನೆಮ್ಮದಿ ಇರುತ್ತೆ, ಸುಖ ಸಂತೋಷ ನಿಮ್ಮ ಮನೇಲಿ ನೆಲೆಸುತ್ತೆ ಅಂತ ಹೇಳ್ತೀನಿ. ದಾನ ಮಾಡಿ, ದಾನ ಮಾಡೋದನ್ನ ನೋಡಿ ಅದಕ್ಕೆ ಯೋಗ್ಯರಿಗೆ ದಾನ ಮಾಡಿ. ಹೊಟ್ಟೆ ತುಂಬಿದವರಿಗೆ ಊಟ ಹಾಕಿದ್ರೆ ಏನ್ ಬಂತು, ಹಸ್ದವ್ರಿಗೆ ಊಟ ಕೊಟ್ಟು ನೋಡಿ, ಆ ಆಶೀರ್ವಾದ, ಆ ಒಂದು ಆ ಮುಖದಲ್ಲಿ ಒಂದು ಆ ಏನ್ ಹೇಳ್ತಾರಲ್ಲ, ಆ ಸಂತೋಷ, ಆ ನೆಮ್ಮದಿ ನಿಮಗೆ ನೋಡ್ಲಿಕ್ಕೆ ಸಿಕ್ಕುತ್ತಲ್ಲ, ಅದು ಎಷ್ಟು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಅದು ಸಿಕ್ಕಲ್ಲ. ಆದಷ್ಟು ದಾನ ಧರ್ಮ ಮಾಡಿ, ಹಸ್ದವ್ರಿಗೆ ಊಟ ಹಾಕಿ, ಅಂದ್ರೆ ಅವಶ್ಯಕತೆ ಇರೋರಿಗೆ ನೀವು ದಾನ ಧರ್ಮ ಮಾಡಿ. ಈ ನಿಯಮಗಳನ್ನ ಪಾಲಿಸಿದ್ರೆ ನಿಜವಾಗ್ಲೂ ಅಟ್ಲೀಸ್ಟ್ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಗೆ ಒಳಿತಾಗತ್ತೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.